ನಮಸ್ಕಾರ ವೀಕ್ಷಕರೇ, ಇಂದಿನ ಜ್ಯೋತಿಷ್ಯ ಭವಿಷ್ಯಕ್ಕೆ ನಿಮಗೆ ಆರ್ಥಿಕ ಸ್ವಾಗತ. ಇಂದು ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ರವಿ ಗ್ರಹದ ಪ್ರಭಾವದಿಂದ ಇಂದು ಶಕ್ತಿ, ಆತ್ಮವಿಶ್ವಾಸ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ನಿಮ್ಮ ರಾಶಿಯ ದಿನ ಹೇಗಿರಲಿದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯ ಭವಿಷ್ಯವನ್ನು ನೋಡುವುದಾದರೆ ಇಂದಿನ ದಿನ ಹೇಗಿರಲಿದೆ ಎನ್ನುವುದನ್ನು. ಇಂದು ಶಕ್ತಿ ಮತ್ತು ಚುರುಕಾಗಿರುವ ದಿನ. ಕೆಲಸದಲ್ಲಿ ಹೊಸ ಯೋಜನೆಗಳನ್ನು ಸ್ವೀಕರಿಸಲು ಸಮಯ ಸೂಕ್ತ. ಹಣಕಾಸಿನಲ್ಲಿ ಲಾಭದ ಸಾಧ್ಯತೆ ಇದೆ, ಆದರೆ ದುರ್ಬಳಕೆಯ ಮೇಲೆ ಗಮನ. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಶಾಂತಿ ಮತ್ತು ಸಹಕಾರ ಮುಖ್ಯ. ಸಂಜೆ ಸ್ವಲ್ಪ ವಿಶ್ರಾಂತಿ ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಧ್ಯಾನ ಅಥವಾ ಯೋಗದಿಂದ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇನ್ನು ವೃಷಭ ರಾಶಿ ಇಂದಿನ ಭವಿಷ್ಯ ನೋಡುವುದಾದರೆ, ವೃಷಭ ರಾಶಿಗೆ ನಿಲ್ಲಿಸಿದ ಕೆಲಸಗಳು ಮುನ್ನಡೆಯುತ್ತವೆ. ಹಣಕಾಸಿನಲ್ಲಿ ಸ್ಥಿರ ಲಾಭದ ಸೂಚನೆ. ಕುಟುಂಬದಲ್ಲಿ ಸಂತೋಷ ಮತ್ತು ಸಹಕಾರ. ಆರೋಗ್ಯದಲ್ಲಿ ಸಾಮಾನ್ಯವಾಗಿರುತ್ತದೆ, ಆದರೆ ಸಮಯಕ್ಕೆ ಸರಿಯಾಗಿ ವಿಶ್ರಾಂತಿ ಪಡೆಯುವುದು ಉತ್ತಮ. ಸೂಕ್ಷ್ಮ ಯೋಗ ಅಥವಾ ಧ್ಯಾನ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇನ್ನು ಮಿಥುನ ರಾಶಿಯವರಿಗೆ ಕೆಲಸದ ಮೇಲೆ ಹೆಚ್ಚು ಗಮನ ಕೇಂದ್ರಿತ ಮಾಡಲು ಸಾಧ್ಯವಾಗದು. ಪ್ರಮುಖ ನಿರ್ಧಾರಗಳನ್ನು ಮುಂದೂಡಿರಿ. ಸ್ನೇಹಿತರು ಅಥವಾ ಸಹೋದ್ಯೋಗಿಗಳ ಸಹಕಾರ ಉಪಯುಕ್ತ. ಹಣಕಾಸಿನಲ್ಲಿ ಯೋಚನೆ ಮಾಡಿ ನಷ್ಟ ತಪ್ಪಿಸಿ. ಸಂಜೆ ನಂತರ ಒಳ್ಳೆಯ ಸುದ್ದಿ ಕೇಳುವ ಸಾಧ್ಯತೆ ಇದೆ. ಇನ್ನು ಕಟಕ ರಾಶಿ ಇಂದಿನ ಭವಿಷ್ಯ ನೋಡುವುದಾದರೆ, ಈ ದಿನ ಕಟಕ ರಾಶಿಯವರಿಗೆ ಭಾವನಾತ್ಮಕ ದಿನ. ಕುಟುಂಬದ ವಿಚಾರಗಳು ಮನಸ್ಸಿಗೆ ತೊಂದರೆ ನೀಡಬಹುದು. ಕೆಲಸದಲ್ಲಿ ಸಹನೆ ಅಗತ್ಯ. ಹಣಕಾಸಿನಲ್ಲಿ ಎಚ್ಚರಿಕೆ ವಹಿಸಿ. ಧ್ಯಾನ ಅಥವಾ ಧಾರ್ಮಿಕ ಚಟುವಟಿಕೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಸ್ನೇಹಿತರಿಂದ ಸಹಕಾರ ಉಪಯುಕ್ತ. ಇನ್ನು ಸಿಂಹರಾಶಿ ಇಂದಿನ ಭವಿಷ್ಯ ನೋಡುವುದಾದರೆ, ಸಿಂಹರಾಶಿಗೆ ಗೌರವ ಮತ್ತು ಮೆಚ್ಚುಗೆ ಪಡೆಯುವ ದಿನ. ಕೆಲಸದ ಮಾತಿಗೆ ಮೌಲ್ಯ ಸಿಗುತ್ತದೆ. ಮೇಲಧಿಕಾರಿಗಳ ಸಹಕಾರ ಲಭ್ಯವಾಗುತ್ತದೆ. ಹಣಕಾಸಿನಲ್ಲಿ ಸ್ಥಿತಿ ಉತ್ತಮ. ಆರೋಗ್ಯಕ್ಕೆ ಸ್ವಲ್ಪ ಗಮನ ಕೊಡಬೇಕು. ಇದೀಗ ಕನ್ಯಾ ರಾಶಿಯ ಇಂದಿನ ಭವಿಷ್ಯ ನೋಡುವುದಾದರೆ, ಕನ್ಯಾ ರಾಶಿಗೆ ಈ ದಿನ ಯೋಚನೆಯ ದಿನ. ಸಣ್ಣ ವಿಚಾರಗಳಲ್ಲೂ ಚಿಂತನೆ ಹೆಚ್ಚಾಗಬಹುದು. ಕೆಲಸದಲ್ಲಿ ನಿಧಾನವಾದ ಪ್ರಗತಿ. ಹಣಕಾಸಿನಲ್ಲಿ ಸ್ಥಿರತೆ. ಸಂಜೆ ಸಮಯ ಕುಟುಂಬದೊಂದಿಗೆ ಕಳೆಯುವುದು ಉತ್ತಮ. ಧ್ಯಾನದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇನ್ನು ತುಲಾರಾಶಿಯವರಿಗೆ ಈ ದಿನ ನಿರ್ಣಾಯಕವಾದ ದಿನ. ಸಂಬಂಧಗಳು ಮತ್ತು ಕೆಲಸಗಳಲ್ಲಿ ಸ್ಪಷ್ಟ ತೀರ್ಮಾನ ಅಗತ್ಯ. ಹಣಕಾಸಿನಲ್ಲಿ ಲಾಭದ ಸೂಚನೆ ಇದೆ. ಪ್ರೀತಿ ಜೀವನದಲ್ಲಿ ಶಾಂತ ಸಂಭಾಷಣೆ ಮುಖ್ಯ. ಸ್ನೇಹಿತರ ಸಹಕಾರ ಉಪಯುಕ್ತವಾಗಿರುತ್ತದೆ. ಆರೋಗ್ಯದ ದೃಷ್ಟಿ ನೋಡುವುದಾದರೆ ಈ ದಿನ ಸಾಮಾನ್ಯ. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ದಿನ ಎಚ್ಚರಿಕೆಯ ದಿನ. ಯಾರ ಮೇಲೂ ಅತಿಯಾದ ನಂಬಿಕೆ ಬೇಡ. ಕೆಲಸದಲ್ಲಿ ಗುಪ್ತ ಶತ್ರುಗಳಿಂದ ಜಾಗ್ರತೆ. ಹಣಕಾಸಿನಲ್ಲಿ ಅಚಾನಕ್ ಖರ್ಚು ಬರಬಹುದು. ಆರೋಗ್ಯದಲ್ಲಿ ದಣಿವು ಕಾಣಬಹುದು. ಧ್ಯಾನದಿಂದ ಮನಸ್ಸು ಶಾಂತವಾಗಿರುತ್ತದೆ. ಇನ್ನು ಧನುರಾಶಿಯವರಿಗೆ ಈ ದಿನ ಶುಭ ದಿನ. ಹೊಸ ಯೋಚನೆಗಳು ಕಾರ್ಯರೂಪಕ್ಕೆ ಬರುತ್ತವೆ. ಕೆಲಸದಲ್ಲಿ ಪ್ರೋತ್ಸಾಹ ಸಿಗುತ್ತದೆ.
ಈ ದಿನ ಪ್ರಯಾಣಕ್ಕೆ ಯೋಗ. ಹಣಕಾಸಿನಲ್ಲಿ ಸುಧಾರಣೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಜವಾಬ್ದಾರಿಯ ದಿನ. ಹೆಚ್ಚುವರಿ ಹೊಣೆಗಾರಿಕೆ, ಶನಿಯ ಪ್ರಭಾವದಿಂದ ಸಹನೆ ಅಗತ್ಯ. ಹಣಕಾಸಿನಲ್ಲಿ ನಿಧಾನವಾದ ಲಾಭ. ಸಂಜೆ ಸಮಯ ಮನಸ್ಸಿಗೆ ಹಗುರವಾಗಿರುತ್ತದೆ. ಧ್ಯಾನದಿಂದ ಮನಸ್ಸಿಗೆ ಶಾಂತಿ. ಇನ್ನು ಕುಂಭರಾಶಿಗೆ ಈ ದಿನ ಹೊಸ ಸಂಪರ್ಕಗಳು ಲಾಭ ತರುತ್ತವೆ. ಕೆಲಸದಲ್ಲಿ ಹೊಸ ಅವಕಾಶಗಳ ಚರ್ಚೆ, ಸ್ನೇಹಿತರ ಸಹಕಾರ, ಹಣಕಾಸು ಸರಾಸರಿಯಾಗಿರುತ್ತದೆ. ಈ ದಿನ ಈ ದಿನ ಆರೋಗ್ಯ ಕಡೆ ಚೇತರಿಕೆ ಇರುತ್ತದೆ. ಧ್ಯಾನ ಅಥವಾ ಯೋಗ ಉಪಯುಕ್ತ. ಈ ದಿನ ಮೀನರಾಶಿಯ ಭವಿಷ್ಯವನ್ನು ನೋಡುವುದಾದರೆ, ಮೀನರಾಶಿಯವರಿಗೆ ಮನಸ್ಸಿನ ದಿನ ಎನ್ನಬಹುದು. ಸೃಜನಾತ್ಮಕ ಕೆಲಸಗಳಲ್ಲಿ ಆಸಕ್ತಿ, ಕೆಲಸದಲ್ಲಿ ಹೆಚ್ಚು ನಿರೀಕ್ಷೆ ಇಲ್ಲದೆ ಇದ್ದರೆ ನೆಮ್ಮದಿ. ಹಣಕಾಸಿನಲ್ಲಿ ಸಮತೋಲನ, ಕುಟುಂಬದೊಂದಿಗೆ ಶಾಂತ ಸಮಯ ಕಳೆಯುವುದು ಉತ್ತಮ. ಧ್ಯಾನದಿಂದ ಮನಸ್ಸು ಹಗುರವಾಗಿರುತ್ತದೆ. ವೀಕ್ಷಕರೇ, ಇಂದಿನ ದಿನದ ಸರಳ ಪರಿಹಾರವನ್ನು ನೋಡುವುದಾದರೆ, ರವಿವಾರದಂದು ಸೂರ್ಯನ ಆರಾಧನೆ, ಧ್ಯಾನ ಅಥವಾ ದೈಹಿಕ ವ್ಯಾಯಾಮ ಮನಸ್ಸಿಗೆ ಶಾಂತಿ ಮತ್ತು ಶಕ್ತಿ ನೀಡುತ್ತದೆ. ವೀಕ್ಷಕರೇ, ಇಂದಿನ ರಾಶಿ ಭವಿಷ್ಯ ಉಪಯುಕ್ತವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಇದೇ ಥರ ದೈನಂದಿನ ರಾಶಿ ಭವಿಷ್ಯವನ್ನು ನೋಡಲು ನಮ್ಮ Rashi mitra ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ. ನಾಳೆ ಮತ್ತೆ ಸಿಗೋಣ. ಧನ್ಯವಾದಗಳು.